ಹಿರಿಯ ರಾಜಕಾರಣಿ ಮಾಜಿ ಸಚಿವ ಕಾಗೋಡು ತಿಮ್ಮಪ್ಪ ಅವರಿಗೆ ನಾಗರಿಕ ಸನ್ಮಾನವನ್ನು ಹಮ್ಮಿಕೊಳ್ಳಲಾಗಿದೆ ಎಂದು ನಾಗರಿಕ ಸನ್ಮಾನ ಸಮಿತಿಯ ಕಾರ್ಯಾಧ್ಯಕ್ಷ ಸಾಗರ ನಗರ ಪ್ರಾಧಿಕಾರದ ಸದಸ್ಯ ಸೋಮಶೇಖರ್ ಲ್ಯಾವ್ಗೆರೆ ಹೇಳಿದರು ಮಾರ್ಚ್ ಹದಿನೈದರಂದು ಆನಂದಪುರದ ಮಾರಿಕಂಬ ದೇವಸ್ಥಾನದ ಆವರಣದಲ್ಲಿ ಸಂಜೆ ನಾಲ್ಕಕ್ಕೆ ನಾಗರಿಕ ಸನ್ಮಾನ ಕಾರ್ಯಕ್ರಮವನ್ನು ಹಮ್ಮಿಕೊಳ್ಳಲಾಗಿದೆ ಸಾಗರದ ಶಾಸಕರಾದ ಗೋಪಾಲಕೃಷ್ಣ ಬೇಳೂರ್ ಕಾರ್ಯಕ್ರಮವನ್ನು ಉದ್ಘಾಟನೆ ಮಾಡಲಿದ್ದಾರೆ ಕಾರ್ಯಕ್ರಮಕ್ಕೆ ಕಾರ್ಮಿಕ ಇಲಾಖೆಯ ಸಚಿವರಾದ ಸಂತೋಷ್ ಲಾಡ್ ಶಿಕ್ಷಣ ಸಚಿವರಾದ ಮಧುಬಂಗಾರಪ್ಪ ಸೇರಿದಂತೆ ಅನೇಕ ಗಣ್ಯರು ಕಾರ್ಯಕ್ರಮದಲ್ಲಿ ಭಾಗಿಯಾಗಿ ಕಾಗೋಡು ತಿಮ್ಮಪ್ಪ ಅವರಿಗೆ ಅಭಿನಂದನೆ ಸಲ್ಲಿಸಲಿದ್ದಾರೆ ಕಾಗೋಡು ತಿಮ್ಮಪ್ಪ ಅವರು ನಾಡಿಗೆ ನೀಡಿದ ಕೊಡುಗೆಯನ್ನು ಸ್ಮರಿಸಿಕೊಳ್ಳುವುದು ಒಂದು ಉತ್ತಮ ವೇದಿಕೆಯಾಗಿದೆ ದೇವರಾಜ್ ಅರಸು ಪ್ರಶಸ್ತಿ ಸೇರಿದಂತೆ ಅನೇಕ ಪ್ರಶಸ್ತಿ ಪಡೆದ ಅವರಿಗೆ ಸನ್ಮಾನ ಮಾಡುವುದು ಪುಣ್ಯದ ಕೆಲಸವಾಗಿದೆ ನಾಗರಿಕರಿಂದಲೇ ಮಾಡುವ ಈ ನಾಗರಿಕ ಸನ್ಮಾನ ಕಾರ್ಯಕ್ರಮಕ್ಕೆ ಪಕ್ಷಾತೀತವಾಗಿ ಬರಬೇಕು ಎಂದು ಮನವಿ ಮಾಡಿದರು ಸುದ್ದಿಗೋಷ್ಠಿಯಲ್ಲಿ ನಾಗರಿಕ ಸನ್ಮಾನ ಸಮಿತಿಯ ಅಧ್ಯಕ್ಷ ಬಿ ಟಕಪ್ಪ ಪ್ರಧಾನ ಕಾರ್ಯದರ್ಶಿ ಉಮೇಶ್ ಸಂಚಾಲಕರಾದ ಗಜೇಂದ್ರ ಸಹ ಸಂಚಾಲಕರಾದ ಈಶ್ವರಪ್ಪ ಗಜಂಚಿ ರಾಮಾನಂದ ಮುಖಂಡರಾದ ಅಶ್ವಿನ್ ಇದ್ದರು ಇವಾಗೆ ಕಾಗೋಡು ಸಾಹೇಬರು ಈ ನಾಡಿಗೆ ಕೊಟ್ಟಂಥ ಕೊಡುಗೆ ಅವಿಸ್ಮರಣೀಯ ಎಲ್ಲ ಒಂದು ಕಡೆ ಇವತ್ತು ನಾವೇನಾದರೂ ರಾಜಕಾರಣದಲ್ಲಿ ಒಂದಷ್ಟು ಹೆಸರುಗಳನ್ನು ನಾವು ನೋಡ್ತೀವಿ ಅಂತ ಅಂದರೆ ಅದು ಕಾಗೋಡ್ತಿಮ್ಮಪ್ಪರಂತರು ಅಂತರು ಬಂಗಾರಪ್ಪರು ಅಂತರು ನಿಜಲಿಂಗಪ್ಪ ಅಂತರು ಇಂಥ ಹೆಸರುಗಳನ್ನು ಮತ್ತು ಶಾಂತಿವೇರಿ ಗೋಪಾಲ್ಗೌರು ಈ ಥರದನ್ನ ನಾವು ನಮ್ಮ ಜಿಲ್ಲೆಯಲ್ಲಿ ಯಡಿಯೂರಪ್ಪ ಅವರು ಜಿಲ್ಲೆನ ನೋಡ್ತೀವಿ ನೋಡ್ತೀವಿ ಅಂಥ ಒಂದು ಮೇರು ನಾಯಕನಿಗೆ ಅವರ ಜೀವಿತಾವಧಿಯಲ್ಲಿ ಅವರಿಗೆ ಸಿಕ್ಕಿರ್ತಕ್ಕಂಥ ದೇವರಾಜ್ ಅರಸು ಪ್ರಶಸ್ತಿ ಇರ್ಬೋದು ಎರಡೆರಡು ಡಾಕ್ಟ್ರೇಟ್ ಪ್ರಶಸ್ತಿಗಳಿರ್ಬೋದು ಅದು ಯಾವುದು ಕೊಟ್ಟರು ಕೂಡ ಕಡಿಮೆ ಅಂಥವ್ರನ್ನ ನಮ್ಮ ಹೋಬಳಿನಲ್ಲಿ ನಮ್ಮ ಈ ಭಾಗದ ಜನತೆ ನಾವು ಸನ್ಮಾನ ಮಾಡೋದು ನಮ್ಮ ಪುಣ್ಯ ಅದು ಪುಣ್ಯದ ಕೆಲಸ ಅಂತ ನಾವೆಲ್ಲ ಭಾವಿಸ್ತೀವಿ ಇವತ್ತು ಒಂದು ಒಂದೂವರೆ ತಿಂಗಳ ಹಿಂದೆ ನಮ್ಮ ಸ್ನೇಹಿತರೆಲ್ಲ ಕೂತ್ಕೊಂಡು ಮಾತಾಡಿ ನಾವು ಈ ಭಾಗದ ಎಲ್ಲ ಮುಖಂಡರುಗಳು ಮತ್ತು ಈ ಭಾಗದ ಎಲ್ಲ ಜನತೆಗಳು ಪರವಾಗಿ ನಾಗರಿಕ ನಾವು ಮಾಡಬೇಕು ಅಂತ ಹೇಳಿಬಿಟ್ಟು ಯೋಚನೆ ಮಾಡಿ ಎರಡು ಮೂರು ಡೇಟ್ಗಳಾಗಿತ್ತು ಅದನ್ನು ಕಾರಣಾಂತರಗಳಿಂದ ಸೆಷನ್ ಇರೋದ್ರಿಂದ ಅದನ್ನು ನಾವು ಹಿಂದೆ ಮುಂದೆ ಆಯಿತು ಅದಾಗಿಯೂ ಕೂಡ ಇದೇ ಹದಿನೈದನೇ ತಾರೀಕು ಶನಿವಾರ ಸಂಜೆ ನಾಲ್ಕು ಗಂಟೆಗೆ ಮಾರಿಗುಡಿ ಏನು ನಮ್ಮ ಅನಂತಪುರದ ಮಾರಿಕಾಂಬೆ ದೇವಸ್ಥಾನದ ಆವರಣದಲ್ಲಿ ನಾಗರಿಕ ಸನ್ಮಾನ ಕಾರ್ಯಕ್ರಮವನ್ನು ನಾವು ಹಮ್ಮಿಕೊಂಡಿದ್ದೆ ಇವು ಹೇಳಿದಾಗೆ ಕಾರ್ಯಕ್ರಮದ ಅಧ್ಯಕ್ಷತೆಯನ್ನು ಟಾಕೊಂಡಿರ್ತಾರೆ ನಾನು ಕಾರ್ಯಾಧ್ಯಕ್ಷನಾಗಿ ನಂದಿದ್ದೀನಿ ಜೊತೆಗೇ ಈ ಕಾರ್ಯಕ್ರಮಕ್ಕೆ ನಮ್ಮ ನಾಯಕರಾಗಿರ್ತಕ್ಕಂಥ ಬೇಡೂರು ಸಾಹೇಬರು ಉದ್ಘಾಟನೆಯನ್ನು ಮಾಡ್ತಾರೆ ಅದಾದ ನಂತರ ಸನ್ಮಾನ್ಯ ಕಾರ್ಮಿಕ ಸಚಿವರು ಸಂತೋಷ್ ಲಾಡೋರು ಅವರ ಘನ ಉಪಸ್ಥಿತಿ ಇರ್ತದೆ ಸಿಗಂದೂರು ರಾಮಪ್ಪನವರ ಉಪಸ್ಥಿತಿ ಇರ್ತದೆ ಅದ ಅದಾದ ನಂತರ ಮಧು ಮಂಗಾರಪ್ಪನವ್ರು ನಮ್ಮ ಉಸ್ತುವಾರಿ ಸಚಿವರು ಅವರು ಕೂಡ ಉಪಸ್ಥಿತರಿರ್ತಾರೆ ಮತ್ತು ಕಾಗೋಡು ಸಾಹೇಬರ ಒಡನಾಡಿ ಇರ್ತಕ್ಕಂಥ ಬಿ ಆರ್ ಜಯಂತ್ ಅವರು ಕೂಡ ಈ ಕಾರ್ಯಕ್ರಮವನ್ನು ಇರ್ತಾರೆ ಮತ್ತು ಅದ್ರ ಜೊತೆಗೇ ಸುದೀಪ್ ಕುಮಾರ್ ಮುರಳಿ ಅಂತ ಖ್ಯಾತ ವಾಗ್ಮಿಗಳು ವಕೀಲರು ಕೂಡ ಪಪ್ಪದವರು ಅವರು ಕೂಡ ಈ ಕಾರ್ಯಕ್ರಮದಲ್ಲಿ ಭಾಗವಹಿಸ್ತಾರೆ ಅವರು ಕೂಡ ಮಾತಾಡುತ್ತಾರೆ ಹಾಗಾಗಿ ಅನಂತಪುರ ಜನತೆ ಅನಂತಪುರ ಭಾಗದ ಇಡೀ ಅನಂತಪುರ ಹೋಬಳಿಯ ಏನು ನಾವು ಒಂಬತ್ತು ಪಂಚಾಯತಿ ಅಂತಗೊಂಡ್ವಿ ಬರೂರು ಮತ್ತು ನಮ್ಮ ಉಳ್ಳೂರು ಸೇರಿ ಒಂಬತ್ತು ಪಂಚಾಯಿತಿಯೂ ನಾವು ಕವರ್ ಮಾಡಿ ಇಡೀ ಸಾಗರ ಜನತೆಯನ್ನು ಕೂಡ ನಾವು ಕ ಈ ಮುಖಾಂತರ ನಿಮ್ಮ ಮುಖಾಂತರ ಆಹ್ವಾನ ಮಾಡ್ತಾ ಇದ್ದೇವೆ ಶನಿವಾರ ಸಂಜೆ ನಾಲ್ಕು ಗಂಟೆಗೆ ಒಂದು ಅರ್ಥಪೂರ್ಣ ಕಾರ್ಯಕ್ರಮ ಒಬ್ಬ ಸಾಧಕರಿಗೆ ಸನ್ಮಾನ ಮಾಡ್ತಕ್ಕಂಥದ್ದು ನಾವು ಅವ್ರು ಮಾಡ್ತಕ್ಕಂಥ ಸಾ ಅದ್ರ ಸಾಧನೆಯನ್ನು ನಾವೆಲ್ಲ ನೋಡಿದ್ದೀವಿ ಅಟ್ಲೀಸ್ಟು ನಾವೊಂದು ಸನ್ಮಾನ ಅವ್ರಿಗೊಂದು ನಾವು ಎಲ್ಲ ಒಂದು ಕಡೆ ಅದು ಸೇವೆ ಅಂದ್ಕೊಂಡು ನಾವು ಅದನ್ನು ಮಾಡ್ತಾ ಇದ್ದೀವಿ ದಯಮಾಡಿ ಈ ಕಾರ್ಯಕ್ರಮಕ್ಕೆ ಪಕ್ಷಾತೀತವಾಗಿ ಇದನ್ನು ನಾವು ಕೂಡ ಮೆನ್ಷನ್ ಮಾಡಿದ್ದೀವಿ ನಾಗರಿಕ ಸನ್ಮಾನ ಅಂತ ಪಕ್ಷಾತೀತವಾಗಿ ಎಲ್ರಿಗೂ ಕೂಡ ಕರೆ ಕೊಡ್ತೀವಿ ಎಲ್ಲರನ್ನೂ ಕೂಡ ನಾವು ಗೌರವಿಸ್ತೀವಿ ಎಲ್ಲರೂ ಕೂಡ ತೊಡಗ್ಸ್ಕೋಬೋದು ಈ ಕಾರ್ಯಕ್ರಮನ ಚಂದಗಾಣಿಸ್ಬೋದು ಮತ್ತು ಅದೇ ದಿನ ಸಂಜೆ ಸಾಧ್ವಿನಿ ಪಪ್ಪ ಮತ್ತು ಸರಿಗಮಪ್ಪ ಖ್ಯಾತಿಗೆ ಸಾಕಷ್ಟು ಜನರಿಂದ ಸಂಗೀತ ಸಂಜೆ ಕಾರ್ಯಕ್ರಮ ಆರು ಗಂಟೆಯಿಂದ ಶುರು ಆಗುತ್ತೆ ಅವರಿಂದ ಶುರುವಾಗುತ್ತೆ ದಯಮಾಡಿ ಈ ಕಾರ್ಯಕ್ರಮಕ್ಕೆ ಏನು ಯಾವುದೇ ರೀತಿಯಲ್ಲಿ ಅನ್ಯತಾ ಭಾವಿಸ್ತೇನೆ ಈ ಕಾರ್ಯಕ್ರಮ ಮತ್ತೆ ಮತ್ತೆ ಹೇಳಿದ್ರೆ ನಾಗರಿಕ ಸನ್ಮಾನ ಪಕ್ಷಾತೀತವಾಗಿ ನಾವು ಆಹ್ವಾನ ಕೊಡ್ತಾ ಇದ್ದೀವಿ ದಯಮಾಡಿ ಎಲ್ಲರೂ ಬರಬೇಕು ಈ ಕಾರ್ಯಕ್ರಮವನ್ನ ಚಂದ ಕಾಣ್ಕೊಳ್ಬೇಕು ಅಂತ ನಿಮ್ಮೆಲ್ಲರ ಹತ್ರ ಈ ಸಂದರ್ಭದಲ್ಲಿ ನಾವು ಕೇಳ್ತೀನಿ ಹಾಗೆ ಈ ಕಾರ್ಯಕ್ರಮದ ಪರವಾಗಿ ಇನ್ನೊಂದು ಮಾತನ್ನ ಗಂಭೀರ ಚರ್ಚೆ ಕೂಡ ಕೆಲವೊಂದು ಆಯಿತು ಅದನ್ನು ನಾನು ವ್ಯಕ್ತಪಡಿಸ್ಬೇಕು ನನ್ನ ಇವರಿಗೂ ನಾನು ಹೇಳಲಿಕ್ಕೆ ಹೋಗ್ಲಿಲ್ಲ ಇವೇ ಸಾಕಷ್ಟು ಕಡೆ ಆಹ್ವಾನ ಕೊಟ್ವಿ ಈ ಕಾರ್ಯಕ್ರಮದ ಖರ್ಚು ವೆಚ್ಚವನ್ನು ನಾಗರಿಕರೇ ಮಾಡ್ತಿಲ್ಲ ಏನು ನಾವೆಲ್ಲ ಅವರ ಕಗೋಡ್ ಸಾಹೇಬರ ಅಭಿಮಾನಿಗಳು ನಮ್ಮ ಸೇರಿ ಸಾಕಷ್ಟು ನೀವು ಇರ್ಬೋದು ಸಾಕಷ್ಟು ಜನ ನಮ್ಮ ಕೈಯ್ಯದ್ದು ಇಷ್ಟು ಅಂತ ಕೊಡ್ತಾ ಇದ್ದಾರೆ ಅದಕ್ಕೆ ನಾವೇನು ಮಾಡಿದೀವಿ ಸಾವಿರ ತಗೊಂಡಿದ್ದು ಒಂದು ಲೆಕ್ಕ ಇದೆ ಅಂತ ಹೇಳ್ಬಿಟ್ಟು ಒಂದು ರಿಸಿಪ್ಟ್ ಕೊಡ್ತಾ ಇದ್ದೀವಿ ಬೇರೆ ರೀತಿಯಲ್ಲಿ ಯಾವುದೇ ರೀತಿಯಲ್ಲಿ ನಾವು ಅವ್ರ ಹತ್ರ ಇವ್ರ ಹತ್ರ ಕೇಳ್ತಕ್ಕಂಥದ್ದಲ್ಲ ನಾವು ಯಾರ್ಯಾರು ನೀವು ಆಹ್ವಾನ ಕೊಡ್ತೀವಿ ನೀವು ಯಾರಾದ್ರೂ ಕೊಡೋ ಕೊಡೋ ಹೋಗಿದ್ರೆ ಆ ಕಾರ್ಯಕ್ರಮ ಖರ್ಚು ವೆಚ್ಚಕ್ಕೆ ಕೊಡ್ಬೋದು ಅಂತ ಹೇಳ್ಬಿಟ್ಟು ಯಾಕೆ ನಾಗರಿಕ ಸನ್ಮಾನ ಮಾಡ್ತಕ್ಕಂಥದ್ದು ನಾಗರಿಕರೇ ಇನ್ವೆಸ್ಟ್ ಮಾಡ್ಬಿಟ್ಟು ಅವ್ರಿಗೆ ಒಂದು ಸನ್ಮಾನ ಮಾಡ್ತಕ್ಕಂಥ ಕಾರ್ಯಕ್ರಮ ದಯಮಾಡಿ ಯಾರು ಇದರಲ್ಲಿ ಈ ನಮ್ಮ ಡಾಕಣ್ಣರಾಗಲಿ ಪ್ರಧಾನ ಕಾರ್ಯದರ್ಶಿ ಇವರು ಇದ್ದಾರೆ ಮತ್ತೆ ಖಜಾನ್ ಸೇಹ್ ರಾಮು ಇದ್ದಾರೆ ಅವೆಲ್ಲ ಬೇರೆ ಬೇರೆ ಥರದಲ್ಲಿ ಏನೋ ಮಾಡ್ತಾರೆ ಅಂತ ಅಂತಕ್ಕಂಥದ್ದನ್ನು ಯಾರೂ ಅನ್ಕೋಬಾರ್ದು ಇದು ನಿನ್ಗೆ ಇವತ್ತು ಆಗತ್ತೀನಿ ಅಂತ ಕೂಡ ನಾನು ನಿನ್ನೆ ಅದನ್ನು ಹೇಳಿದೆ ಏನೋ ಒತ್ತು ಕೆಲವೊಂದು ವಿಷಯಗಳು ಬಂದಿವೆ ಬರು ಪಂಚಾಯತ್ ಬಂದಿದೆ ಇಲ್ಲ ರಿಸಿಪ್ಟ್ ಕೊಟ್ಟಿದ್ದಾರೆ ನಾವು ಅದನ್ನ ಅವರು ದುಡ್ಡು ಎತ್ಪುಟ್ ಮಾಡ್ಬೇಕಾ ಅಂತಕ್ಕಂಥದ್ದು ನಾಗರಿಕರ ಸನ್ಮಾನ ನಾಗರಿಕರು ಕೊಟ್ಟರೆ ಕೊಡ್ಬೋದು ಬಿಟ್ಟರೆ ಕೊಡ್ಬೋದು ಮಾಡೋದಕ್ಕೆ ನಾವು ಶಕ್ತರಾಗಿದ್ದೀವಿ ಕಾರ್ಯಕ್ರಮನ ನೀವೆಲ್ಲರ ಬರುವಿಕೇನೆ ಆಶೀರ್ವಾದ ನೀವು ಇವೆಲ್ಲ ಬರ್ತಿರಲ್ಲ ಅದೇ ನಮಗೆ ಆಶೀರ್ವಾದ ನಾವು ಯಾಕೆ ಒಂದು ಕ್ಲಾರಿಫಿಕೇಶನ್ ಕೊಡಬೇಕಿತ್ತು ನಾನು ಅವ್ರನ್ನ ಕೇಳೋದಕ್ಕೆ ಅದಕ್ಕೆ ನಾನು ಕೊಡ್ತಾಯಿದ್ದೀನಿ ಅಷ್ಟೇ ಇದರಲ್ಲಿ ಯಾರು ಕೂಡ ಇದರಲ್ಲಿ ಇದರಲ್ಲಿ ಏನೋ ದುಡ್ಡು ತಗೊಂಡ್ಬಿಟ್ಟು ಏನೋ ಮಾಡಬೇಕಾಗಿದೆ ಅಂತ ಯಾರಿಗೂ ಇಲ್ಲಿ ಅವಶ್ಯಕತೆ ಇಲ್ಲ ಎಲ್ಲರೂ ಕೂಡ ಶಕ್ತರಾಗಿದ್ದಾರೆ ಅವ್ರು ಕೊಡ್ತಕ್ಕಂಥ ಎರಡು ಸಾವಿರ ಮೂರು ಸಾವಿರ ಐದು ಸಾವಿರ ದೊಡ್ಡ ವಿಷಯ ಅಲ್ಲ ನಮಗೆ ಅಂದರೆ ಮಾಡ್ತಕ್ಕಂಥದ್ದು ನಾಗರಿಕ ಸನ್ಮಾನ ನಾಗರಿಕ ದುಡ್ಡಲ್ಲೇ ನಾವೆಲ್ಲ ಸನ್ಮಾನ ಮಾಡ್ತಾ ಇದ್ದೀವಿ ಅಂತಕ್ಕಂಥದ್ದನ್ನು ಸ್ಪಷ್ಟವಾಗಿ ನಿಮ್ಮ ಮಾಧ್ಯಮ ಮುಖಾಂತರ ಹೇಳ್ತಾ ಇದ್ದೀನಿ ದಯಮಾಡಿ ಎಲ್ಲರೂ ಬನ್ನಿ ನಿಮ್ಮ ಬರುವಿಕೆ ನನಗೆ ದೊಡ್ಡ ಕೊಡುಗೆ ನಿಮ್ಮ ಬಲವಿಕೆ ದೊಡ್ಡ ಕಡೆಗೆ ಅತಿ ಹೆಚ್ಚಿನ ಸಂಖ್ಯೆಯಲ್ಲಿ ಬನ್ನಿ ಈ ಕಾರ್ಯಕ್ರಮನ ಯಶಸ್ವಿಗೊಳಿಸಿ ಅಂತ ಹೇಳ್ತಾರೆ ಹೇಳ್ತೀನಿ ಕಾರ್ಯಕ್ರಮ ನಮ್ಮನ್ನು ಸಾಕಿ ಸಲಹಿ ನಾವು ತಂದೆ ತಾಯಿಗೆ ಏನು ಗೌರವ ಕೊಡ್ತೀವೋ ಅದನ್ನು ತಗೋಳು ತುಂಬ ಮಾಡಿಕೊಡ್ಬೇಕು ಇವತ್ತು ಈ ಭಾಗದಲ್ಲಿ ಏನಾದರೂ ಭೂ ಒಡೆತನ ಸಿಕ್ಕಿದ್ರೆ ವಿದ್ಯಾವಂತರಾಗಿದ್ದರೆ ಆಮೇಲೆ ಆರೋಗ್ಯ ಭಾಗ್ಯ ಸಿಕ್ಕಿದ್ರೆ ಅವರಿಂದನೇ ಅಂತ ನಾನು ಹೇಳಕ್ಕೆ ಇಷ್ಟಪಡ್ತೀನಿ ಯಾಕಂದರೆ ಪ್ರತಿ ಊರಿನಲ್ಲೂ ಒಳ್ಳೊಳ್ಳೆ ಶಾಲೆಗಳವು ಈ ಗಿಡೀಶ ಸಾಗರ್ ತಾಲೂಕಿನಲ್ಲಿ ನಲವತ್ತು ಹಾಸ್ಟೆಲ್ಗಳಿದೆ ಅವರಿಗೆ ಬಹುಶಃ ಕರ್ನಾಟಕದಲ್ಲಿ ಎಲ್ಲೂ ತಾಲೂಕು ಮಟ್ಟದಲ್ಲಿ ಇಷ್ಟು ಇಲ್ಲ ಆಮೇಲೆ ಊರೂರಿಗೂ ಶಾಲೆ ಮಾಡಿದ್ದಾರೆ ನಮ್ಮ ಆನಂದಪುರದಂಥ ಒಂದೊಂದು ಆರು ಹಾಸ್ಟೆಲ್ ಇದೆ ಅದು ನಾವು ಸುದೈವಿಗಳು ಇದೆಲ್ಲ ಇದನ್ನು ನಾವು ಅವರಿಗೆ ಏನು ಹೇಳಿ ಕೇಳಿ ಕೊಟ್ಟು ತಗೊಂಡು ಮಾಡಿ ಅವರಿಗೆ ನಮ್ಮ ಋಣ ತೀರ್ಸೋಕ್ಕಾಗೋದಿಲ್ಲ ನಾನು ಮೊನ್ನೆ ಕೇಳಿದೆ ಸನ್ಮಾನ ಮಾಡ್ತೀವಿ ಬಂದು ಏನು ಮಾಡ್ತೀರಪ್ಪ ನನಗೆ ಕೊಡೋದು ಮಾಡೋದು ಎಲ್ಲ ಹಾಕಿದ್ದೀನಿ ಏನು ಬೇಕು ನನಗೆ ಅಂದರೆ ನಿಮ್ಮ ತೃಪ್ತಿಗೆಲ್ಲ ನಮ್ಮ ತೃಪ್ತಿ ಮಾಡ್ತೀವಿ ಅಂತಲೇ ನಾನು ಕರೆದೇ ಆಮೇಲೆ ಈಗಾಗಲೇ ಅವರಿಗೆ ಸಿಗಬೇಕಾದ್ರೆ ಎಲ್ಲ ಪ್ರಶಸ್ತಿ ಸಿಕ್ಕಿದ್ದು ದೇವರಾಜಸ್ಸು ಪ್ರಶಸ್ತಿ ಸಿಗಬೇಕು ಅಂತ ನನಗೂ ಆಸೆ ಇತ್ತು ಅವ್ರು ಸಿಕ್ಕಾಯಿತು ಬಹುಶಃ ಪ್ರಪಂಚದಲ್ಲಿ ಒಂದು ಐದು ಆರು ಏಳು ಇಂದು ಡಾಕ್ಟ್ರೇಟ್ ತಗೊಂಡವರು ಇದ್ದಾರೆ ನನಗೆ ಗೊತ್ತು ಆದರೆ ಒಂದೇ ದಿನ ಬೆಳಗ್ಗೆ ಒಂದು ಸಂಜೆ ಒಂದು ಎರಡು ಡಾಕ್ಟ್ರೇಟ್ ಸಿಕ್ಕಿರೋಂಥ ಒಂದು ಸಂದರ್ಭ ಇದು ಇದೇ ಮೊದಲೇ ನಾನು ತಿಳ್ಕೊಂಡಿಗೆ ಅಂಥವರಿಗೆ ನಾವು ನಮ್ಮ ಕೈಲಾದ ಸೇವೆ ಅಂದರೆ ಇಷ್ಟೇ ಅವರು ಪುನರ್ಸದ್ದು ನಾಲ್ಕು ಸಾರ್ವಜನಿಕರ ಎದುರಿಗೆ ಅವರಿಗೆ ಸನ್ಮಾನ ಸನ್ಮಾನ ಮಾಡೋದು ನಾನು ತಿಳಿದಿದ್ದನ್ನು ಎರಡು ಮಾತನ್ನು ಅವರಿಗಾಗೇ ಹೇಳ ಹೇಳೋ ಅಂಥದ್ದನ್ನು ನಮ್ಮ ಮನಸ್ಸಿನಲ್ಲಿ ಇಟ್ಕೊಂಡಿದ್ದೀವಿ ಇದು ಬಹುದೊಡ್ಡ ಕಾರ್ಯ ಅಂತ ನಾನು ತಿಳ್ಕೊಂಡಿದ್ದೀನಿ ಆ ನಿಟ್ಟಿನ ನಾವೆಲ್ಲ ಸೇರ್ಕೊಂಡು ಒಂದು ಸಭೆ ಮಾಡಿ ಈ ಕಾರ್ಯಕ್ರಮ ಮಾಡಲೇಬೇಕು ಅನ್ನೋ ಒಂದು ಉದ್ದೇಶಕ್ಕೆ ಬಂದೀವಿ ಈಗ ಮಾಡ್ತಾಯಿದ್ದೀವಿ ಎಲ್ಲರೂ ಅವರವರು ಕೆಲಸ ಕಾರ್ಯಗಳು ಎಷ್ಟೇ ಇದ್ದೋ ಅದಕ್ಕೆ ಬದಿ ಬತ್ತಿ ಇದರಲ್ಲಿ ಕಲೀತಾ ಇದ್ದಾರೆ ಈಗಾಗಲೇ ಬಹಳ ಹತ್ತಿರಕ್ಕೆ ಬಂದಿದ್ದೀವಿ ಆ ಹತ್ತಿರಕ್ಕೆ ಬಂದಾಗ ನೀವೊಂದು ಸುದ್ದಿ ಮಾಧ್ಯಮದವರು ನಮಗೆ ಒಂದು ಸುದ್ದಿ ಕೊಟ್ಟಿಲ್ಲ ಯಾಕಂದರೆ ಯಾವಾಗಲೂ ನಾವು ಏನು ಸಣ್ಣ ಪುಟ್ಟ ಏನು ಕಾರ್ಯಕ್ರಮ ಮಾಡೋದಾದರೂ ಈ ಒಂದು ಬಿಟ್ಟನ್ನು ನಾವು ಮಾಡಿಲ್ಲ ಆ ದೃಷ್ಟಿಯಿಂದ ನಿಮ್ಮಿಂದ ಸ್ವಲ್ಪ ಪ್ರಚಾರ ಆಗಲಿ ಅನ್ನೋ ಒಂದು ದೊಡ್ಡ ಮಹದಾಶೆಯಿಂದ ನಿಮಗೆ ನಿಮ್ಮನ್ನು ಕಲಿಸಿ ನಿಮ್ಮಿಂದ ನಾವು ಮಾತಾಡ್ತಾ ಇದ್ದೀವಿ ದಯಮಾಡಿ ಉತ್ತಮ ರೀತಿಯಲ್ಲಿ ಪ್ರಚಾರ ಕೊಡಿಸಿ ನಿಮಗೆ ದೇವರು ಒಳ್ಳೇದು ಮಾಡಲಿ ಈಗ ನಿಮ್ಮ ಮುಖಾಂತರ ನಾನು ಒಳ್ಳೇದು ಮಾಡಲಿ ಅಂತ ಹೇಳ್ತಾ ನನ್ನ ಮುಂದೆ ಮಾತನ್ನು